ಕಲ್ಲು, 500 ರೂಪಾಯಿ ನೋಟು ಕಲ್ಲು. 10 ದಿವಸ ಉದ್ಯೋಗ ಅಷ್ಟೇ ಮನುಷ್ಯನಿಗೆ, ಉದ್ಯೋಗನೇ ಇಲ್ಲ. 500 ರೂಪಾಯಿ ಕೊಟ್ರೆ ಮಿಲಿಟರಿ ಅವ್ರು ಕಲ್ಲು ಹೊಡಿಬೇಕು. ಭಯೋತ್ಪಾದಕರು ಆ ಕಡೆ ಭಯೋತ್ಪಾದಕರು ಗನ್ಗಳು ತಗೊಂಬಂದು ಸಾಯಿಸ್ತಾವ್ರೆ ಅವ್ರನ್ನ ಅಂದ್ರೆ, ಈ ಕಡೆ ಮಿಲಿಟರಿ ಹೋಗಿ ಅಡ್ಡ ನಿಂತ್ಕೊಂತದೆ ಅಂತ ಹೇಳಿದ್ರೆ ಇವ್ರ ಮೇಲೆ ಕಲ್ಲು ಹೊಡೆಯೋದು. ನಾಗರಿಕನ ಕಲ್ಲು ಹೊಡೆದ್ರೆ ಅವನ ಮೇಲೆ ಕಲ್ಲು ಗುಂಡಾಡ್ಸಂಗಿಲ್ಲ, ಕಾನೂನಿಲ್ಲ. 2,000 3,000 ಕೊಟ್ಟು ಹತ್ಯೆ ಮಾಡಿಸಿದ್ರೆ ಅದ್ರ ಮೇಲೆ ಕಾನೂನಿಲ್ಲ. ಕಾಶ್ಮೀರನ ಭಯೋತ್ಪಾದಕರ ತಾಣ. ಕಾಶ್ಮೀರಕ್ಕೆ ಯಾರು ಹೋಗ್ತಾ ಇರಲಿಲ್ಲ. ಟೂರಿಸಂ ಇಲಾಖೆಯಲ್ಲಿ ಇಲ್ಲಿರುವಂತ ಭಾರತೀಯರು ಬಂದು ದುಬೈ, ಸಿಂಗಾಪುರ, ಹಾಂಗ್ಕಾಂಗ್ ಹೋಗ್ತಾರೆ. ಕಾಶ್ಮೀರ ಅಂದ್ರೆ ನಮ್ಮನ್ನು ಸಾಯಿಸಾಕ್ತಾರೆ. ಅಲ್ಲಿರೋ ಹೆಣ್ಮಕ್ಳು ಈಚೆ ಬರ್ತಾ ಇಲ್ಲ. ಮಸಿ ಬಳ್ಕೊಂಡು ಹೆಣ್ಮಕ್ಳು ಈಚೆ ಬರೋದು, ಬುರ್ಕಾ ಕಟ್ಕೊಂಡು ಮಸಿ ಬಳ್ಕೊಂಡು ಹೆಣ್ಮಕ್ಳು ಈಚೆ ಬರೋದು, ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗೋದು. ಬ್ರಾಹ್ಮಣರ ಹೆಣ್ಮಕ್ಳನ್ನೆಲ್ಲ ಹೊತ್ಕೊಂಡು ಹೋಗಿ ಕಾಶ್ಮೀರನ ಒಂದು ನರಕದ ಪಾಪದ ಕೂಪದ ಕಾಶ್ಮೀರ ಆಗಿ ಮಾಡ್ಬಿಸಾಕ್ತಾ ಇತ್ತು. ಆ ಕಾಶ್ಮೀರದಲ್ಲಿ ನರೇಂದ್ರ ಮೋದಿ ಅವರು 370ನೇ ವಿಧಿ, 35ನೇ ಆಕ್ಟ್ ತಿದ್ದುಪಡಿ ಮಾಡಿ ಕಲ್ಲು ಕೊಟ್ಟಂತ ಕೈಗೆ 20,000, 30,000, 50,000 ಕೆಲಸ, 24 ಗಂಟೆಯಲ್ಲಿ ಕೆಲಸ. ಬದ್ದು ಕೊಟ್ಟಂತ ಕೈಗಳಿಗೆ 50,000 ಕೆಲಸ, ಮನೆಯಲ್ಲಿ ಹೆಂಡತಿ, ಗಂಡು, ಮಕ್ಕಳು ಎಲ್ರಿಗೂ ಕೆಲಸ ಬಡತನ. ಇಷ್ಟು ಸ್ಕೀಮ್ಗಳು ಇಂಪ್ಲಿಮೆಂಟ್, ರೈತರ ಸ್ಕೀಮು, ಮಹಿಳೆ ಸ್ಕೀಮು, ಅಂಗ ಸಂಸ್ಥೆಗಳ ಎಲ್ಲಾ ಸ್ಕೀಮುಗಳು ಇವತ್ತು ಆ ಜನಕ್ಕ. ಆ ಜನ ಇವತ್ತು ನಾವು 5,000 ನೋಡಿಲ್ಲ, 10,000 ನೋಡಿಲ್ಲ. ಇವತ್ತು ಇಂಥ ಜನ ಏನಾಗೋಗಿದೆ ಇವತ್ತು? 50,000, ಲಕ್ಷ ಚಂದನ್ ಅಕೌಂಟ್ ಅಲ್ಲಿ ಮನೆ ಮಕ್ಕಳಿಗೆಲ್ಲ. ಎಲ್ಲೋದ್ರು ಮಿಲಿಟರಿ ಅವರಿಗೆ ಬಂದೂಕುಗಳು ಇಟ್ಕೊಂಡು ಯಾರೇ ಭಯೋತ್ಪಾದಕ ಎಲ್ಲ ನುಸುಳ್ತು ಹೊಡೆದಾಕ್ರಿ, ಭಯೋತ್ಪಾದನೆನೇ ಇಲ್ಲ. ಇವತ್ತು ಯಾವುದೇ ಪೊಲೀಸ್ ಸ್ಟೇಷನ್ ಕೇಸ್ ಇಲ್ಲ, ಯಾವುದೇ ವ್ಯಕ್ತಿ ಮೇಲೆ ಒಬ್ಬನು ಹೆಣ್ಣು ನಿಂಗೆ ನೋಡೋನಿಲ್ಲ, ಎಲ್ರಿಗೂ ಕೆಲಸ. ಇದು ನರೇಂದ್ರ ಮೋದಿ ಅವರು ಕೊಟ್ಟಂತ. ಇದಕ್ಕೆ ಮುಸ್ಲಿಂ ವಿರೋಧಿ. ಅಲ್ಲಿನ ಜನಗಳು ಇವತ್ತೇನ್ ಹೇಳ್ತಾ ಇದ್ದಾರೆ? ಹಮ್ ಅಲ್ಲಾಕು ದೇಖೆ ನಹೀ, ನಾನು ಅಲ್ಲ ನೋಡೇ ಇಲ್ಲ, ಚಂದ್ರನ್ ಮಾತ್ರ ನೋಡಿದ್ದೆ. ಆ ಚಂದ್ರನ ತಲೆಯ ಮೇಲೆ ನರೇಂದ್ರ ಮೋದಿ ಅವರ ಫೋಟೋ ಇಕ್ಕಿ, ದೇವರು ಅಂದ್ರೆ ಅಲ್ಲ ಅಂದ್ರೆ ನರೇಂದ್ರ ಮೋದಿ ಅವರು ಅಂತ ಅವ್ರ ಮಸೀದಿಗಳ ಮುಂದೆ ಬ್ಯಾನರ್ ಹಾಕೊಂಡು ಇವತ್ತು ಕಾಶ್ಮೀರ ಜನತೆ ದೇವರು ಅಂತೇಳಿ ನರೇಂದ್ರ ಮೋದಿ ಅವರನ್ನು ಪೂಜೆ ಮಾಡಿಸ್ತಾ ಇದ್ರೆ, ಈ ಕರ್ನಾಟಕ ಆಗಿರೋ ಮುಸ್ಲಿಮ್ಸ್ ಅವ್ರು ಏನ್ ಮಾಡ್ತಾ ಇದ್ದಾರೆ? ನರೇಂದ್ರ ಮೋದಿ ಕೋಮುವಾದಿ ಪಕ್ಷ. ಯಾವ್ದ್ರಲ್ಲಿ ಕೋಮುವಾದಿ ಮಾಡಿದ್ದಾರೆ? ಯಾವ್ದನ್ನ ತೋರಿಸಿ, ಕೋಮುವಾದಿ ಮಾಡಿರೋದು ತೋರಿಸಿ. CAA ಪೌರತ್ವ ಕಾಯ್ದೆ, ಮುಸ್ಲಿಮರೆಲ್ಲ ಈ ದೇಶ ಬಿಟ್ಟು ಓಡಿಸ್ಬಿಡ್ತಾರೆ.
ಎತ್ಕೊಂಬಾರೋ ಒಂದೆರಡು.
ಏನು CAA ಅಂದ್ರೆ?
ಪೌರತ್ವ ಮುಸ್ಲಿಂ ಕಾಯ್ದೆ. ಎಲ್ಲಿ ಭಾರತದಲ್ಲಿರುವಂತ ಮುಸ್ಲಿಮ್ರು, ಎಲ್ಲಾ ರಾಜ್ಯಗಳಲ್ಲಿರುವಂತ ಮುಸ್ಲಿಮ್ಸ್ಗೂ 11 ವರ್ಷ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದೆಲ್ಲ, ಯಾರನ್ನ ಆಚೆ ಕಡೆ ಬಂದು 11 ವರ್ಷ ಇಲ್ಲಿ ಬೆಳೆದಿರೋ ತನಕ ಅವ್ನ ವೋಟ್ ಲಿಸ್ಟ್ ಕಾರ್ಡ್ ಕೊಡುವಂತ. ಇದು ಎಲ್ಲಿಗೆ ಅನ್ವಯಿಸ್ತದೆ? ಈ ಪೌರತ್ವ ಕಾಯ್ದೆ ಬಾಂಗ್ಲಾದೇಶ, ಚೀನಾವರು, ನೇಪಾಳದವರು, ಚೈನಾವರು, ಈ 4 ಜನ ಇಲ್ಲಿ ಎಲೆಕ್ಷನ್ ಬೆಳಗ್ಗೆ ವೋಟ್ ಆಗುತ್ತೆ ಅಂದ್ರೆ ಅವರು ಇಂಡಿಯಾದಲ್ಲಿ ಎಲೆಕ್ಷನ್ ವೋಟ್ ಕಾರ್ಡ್ ಮಾಡಿಸ್ಕೊಳೋದು, ಬೆಳಗ್ಗೆ ಬರೋದು, ಎಲೆಕ್ಷನ್ ವೋಟ್ ಹಾಕೊಳೋದು, ದುಡ್ಡು ಇಸ್ಕೊಳೋದು, ಯಾವ ಮನೆಗಳು ಎಲ್ಲಿ ಯಾರು ಹೆಣ್ಮಕ್ಳು ಚೈನುಗಳು ಏನಿದ್ರು ದರೋಡೆ ಮಾಡ್ಕೊಂಡು ಸಾಯಂಕಾಲಕ್ಕೆ ಬಾಂಗ್ಲಾದೇಶ ಹೊರಟೋದು. ಅವ್ರಿಗೆ ವೋಟ್ ಕೊಟ್ಟವ್ರು ಯಾರು? ಅವ್ರಿಗೆ ವೋಟ್ ಕೊಟ್ಟಿದ್ದ ಆ ದೇಶದಾಗಿರೋರು ವೋಟ್ ಕೊಟ್ಟಿದ್ ಯಾರು? ಮಮತಾ ಬ್ಯಾನರ್ಜಿ, ಕಾಂಗ್ರೆಸ್ ಮುಖಂಡರು. ಪಾಕಿಸ್ತಾನದಲ್ಲಿ ಬಂದು ಇಲ್ಲಿ ಓಟ್ ಹಾಕ್ಬಿಟ್ಟು ಸಾಯಂಕಾಲ ಅಲ್ಲಿ ಹೋಗ್ಬೋದು. ಆ ಕಾನೂನು ಇಲ್ಲ ನಮ್ಮದ್ರಲ್ಲಿ. ಅವರ ಮತ ಲಿಸ್ಟ್ ನ ತೆಗೆದಾಕ್ರಿ ಅಂತ ಹೇಳಿದ್ದು ಇದು CAA. ಪೌರ ಕಾಯ್ದೆತ್ವ ನಿಯಮ 11 ವರ್ಷ ನೀನ್ ಇಲ್ಲೇ ಇರಬೇಕು ಅಂತ ಹೇಳಿದ್ದು. ಇದು ಬಿಟ್ರೆ ಬೇರೆ ಏನಿಲ್ಲ. ಈಗ ನೀವು ಅರ್ಥ ಮಾಡ್ಕೊಬೋದು. ಅಂಬೇಡ್ಕರ್ ವಿರೋಧಿ, ಅಂಬೇಡ್ಕರ್ ಸಂವಿಧಾನ ಬದಲಾಯಿಸಿದ್ರು. ಅಂಬೇಡ್ಕರ್ಗೆ ಯಾರು ಅಗೌರವ ತಂದ್ರು, ಅಂಬೇಡ್ಕರ್ನ ಯಾರು ಸತ್ತಾಗ ಜಾಗ ಕೊಡಿಲ್ಲ, ಅಂಬೇಡ್ಕರ್ ಅಂದ್ರೆ ಯಾರು ಪೂಜಿಸಿದ್ರು ಅಂತೇಳಿ ಒಂದ್ ಎರಡು ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. 1942ರಲ್ಲಿ ಸ್ವಾತಂತ್ರ್ಯ ಬರುತ್ತೆ. ಸ್ವತಂತ್ರ ಬಂದಾಗ ಅಂಬೇಡ್ಕರ್ ಅವರು ಪಾರ್ಲಿಮೆಂಟ್ ರಚನೆ ಮಾಡಬೇಕು ಅಂತ ಎಲ್ಲ 119 ಜನ ಪಾರ್ಲಿಮೆಂಟ್ ರಚನೆ ಆಗುತ್ತೆ, ಎಲೆಕ್ಷನ್ ಮಾಡಲ್ಲ. ಅದರಲ್ಲಿ ಕಾನೂನು ಸಚಿವರಾಗಿ ಅಂಬೇಡ್ಕರ್ ಅವರನ್ನ ಕಾನೂನು ಸಚಿವರಾಗಿ ಮಾಡ್ತಾರೆ. ಆ ಕಾನೂನು ಸಚಿವರಾಗಿ ಮಾಡಿದಾಗ ಅಂಬೇಡ್ಕರ್ ಸಂವಿಧಾನನ ರಚಿಸ್ತಾರೆ. ಪ್ರತಿಯೊಬ್ಬರು ಯಾವ್ಯಾವ ಕಾನೂನು ಇರ್ಬೇಕು, ಈ ದೇಶದಲ್ಲಿ ಯಾವ ಮಕ್ಕಳಿಗೆ ಏನ್ ಕಾನೂನು ಇರ್ಬೇಕು, ಯಾರು ಈ ಕಾನೂನು ಅಡಿಯಲ್ಲಿ ಪ್ರತಿ ಇಲಾಖೆಯಲ್ಲೇ ಒಂದು ಬುಕ್ ಇದೆ, ಕಾನೂನು ಕಾನೂನು ಕಾನೂನು, ಅದೇ ಸಂವಿಧಾನ. ಕಾನೂನುಗಳನ್ನ ರಚಿಸಿ ಇರೋದೇ ಅಂಬೇಡ್ಕರ್ ಕೊಟ್ಟಂತದೇ ಸಂವಿಧಾನ. ಈ ಸಂವಿಧಾನ 51ರಲ್ಲಿ ಮಣ್ಣೆ ಆಗುತ್ತೆ. ಆ ಮಣ್ಣೆ ಆಗೋದಕ್ಕೆ ಯಾರು ವೋಟ್ ಹಾಕ್ಬೇಕು, ಇದಕ್ಕೆ ಯಾರು ವೋಟ್ ಹಾಕಿದ್ರೆ ಉತ್ತಮರು ಅನ್ನೋದು ಚರ್ಚೆಗೆ ಬರುತ್ತೆ. ಎಲ್ಲಾರು ನಿಂತ್ಕೊಂತಾರೆ, ಡಬಲ್ ಡಿಗ್ರಿ ಆದವ್ರು ವೋಟ್ ಹಾಕ್ಬೇಕು, 25 ಎಕರೆ ಇರೋರು ವೋಟ್ ಹಾಕ್ಬೇಕು, 50 ಎಕರೆ ಇರೋರು ವೋಟ್ ಹಾಕ್ಬೇಕು, 100 ಎಕರೆ ಇರೋರು ವೋಟ್ ಹಾಕ್ಬೇಕು, 10 ಎಕರೆ ಇರೋರು ವೋಟ್ ಹಾಕ್ಬೇಕು, ಗಂಡಸರೇ ವೋಟ್ ಹಾಕ್ಬೇಕು.
ಅಂಬೇಡ್ಕರ್ ಅವರು ಹೇಳ್ತಾರೆ, ಅಂಬೇಡ್ಕರ್ ಅವ್ರ ಹತ್ರ ಬಂದಿರ್ತಾರೆ. ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ? ಎಲ್ಲರೂ ಓಟ್ ಹಾಕ್ಬೇಕು ಇದಕ್ಕೆ. ಈ ದೇಶ ಸ್ವತಂತ್ರ ಭಾರತ, ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಭುತ್ವ ಆಳೋನು ಆಯ್ಕೆ ಆಗಬೇಕು. ಪ್ರಜಾಪ್ರಭುತ್ವದ ದೇಶದಲ್ಲಿ ಒಂದೇ ನ್ಯಾಯ, ಒಂದೇ ಕಾನೂನು, ಒಂದೇ ಧರ್ಮ, ಒಂದೇ ಗ್ರಂಥ, ಒಂದೊಂದಕ್ಕೆ ಒಂದು ಇರ್ತದೆ. ಆದ್ರಿಂದ ಅವರು ಹೇಳಿದಾಗ ನೆಹರು ಅವರು ನಿಂತ್ಕೊಂತಾರೆ, ಅಂದಿನ ಪ್ರಧಾನಮಂತ್ರಿ. ಹೆಣ್ಣು ಮಗಳು ನಮಗಳ ಚಾಕ್ರಿ ಮಾಡೋದಕ್ಕೆ, ಈ ಮನೇನ ಮಕ್ಕಳು ನೋಡೋದಕ್ಕೆ, ಈ ಮನೇನ ಉದ್ಧಾರ ಮಾಡೋದಕ್ಕೆ ಅಷ್ಟೇ ಅಂತ ಹೇಳ್ತಾರೆ. ಲಾಸ್ಟ್ ಆಗ ಅಂಬೇಡ್ಕರ್ ಅವರು ಇಲ್ಲ, ಈ ಸಂವಿಧಾನಕ್ಕೆ ಸೈನ್ ಹಾಕಿ ಕೊಡಬೇಕು. ಅವರು ನಿಂತ್ಕೊಂತಾರೆ, ಎಲ್ಲಾರು ಹಾಕ್ಬೋದು ಸಂವಿಧಾನ ಅಂತ ಬರೀತೀನಿ, ಬೇಕಾದ್ರೆ ಅಂಗೀಕರಿಸಿ, ಇಲ್ಲ ಅಂಗೀಕರಿಸೋದು ನಿಮಗ್ ಸೇರಿದ್ದು ಅಂತೇಳಿ. ನನ್ನ ತಾಯಿ ಒಬ್ಬ ಹೆಣ್ಣು, ನನ್ನ ಅಕ್ಕ, ನನ್ನ ತಂಗಿ, ನನ್ನ ಅಜ್ಜಿ, ನನ್ನ ಮಗಳು ಒಂದು ಹೆಣ್ಣು. ನನ್ನ ತಾಯಿ ಎಲ್ಲಿ ಓಟ್ ಇಲ್ಲೋ, ನನ್ನ ತಾಯಿ ಎಲ್ಲಿ ಹಕ್ಕಿಲ್ಲೋ, ಅಲ್ಲಿ ಈ ದೇಶ ಮುಂದುವರಿಯಲ್ಲ. ಈ ದೇಶ ಹೆಣ್ಣು ಮಕ್ಕಳು, ಹೆಣ್ಣು ಅಂದ್ರೆ ಒಂದು ತಾಯಿಗೆ ಓಟ್ ಕೊಡ್ತಿತ್ತವ. ನಾನು ಈ ಕಾನೂನು ಸಚಿವನಾಗಿ ಇಲ್ಲಿ ಮುಂದುವರಿಯಲ್ಲ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಬಂದು ನನ್ನ ತಾಯಿಯಂದ್ರು ಓಟ್ ನಾನು ಮಾಡಿಸ್ತೀನಿ ಅಂತ ಹೇಳಿ ತನ್ನ ರಾಜೀನಾಮೆಯನ್ನ, ಕಾನೂನು ಸಚಿವರು ರಾಜೀನಾಮೆ ತೆಗೆದು ಹೋಗ್ತಾರೆ. ತೆಗೆದು ಹೋಗ್ತಾನೆ, ಇಡೀ ದೇಶನೇ ಅಲ್ಲೋಲ್ ಕಲ್ಲೋಲ್ ಆಗುತ್ತೆ. ನಂಗೆ ಕಾನೂನು ಸಚಿವರು ಬೇಡ ಅಂತ ಹೋಗ್ತಾರೆ. ಹೋದಾಗ ಎಲ್ಲಾ ಕಡೆ ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೇಳಿದ್ ಸತ್ಯ, ಅಂಬೇಡ್ಕರ್ ಹೇಳಿದ್ ಮಾಡೇಬೇಕು ಅಂತ ಹೇಳಿ ಅದನ್ನ ಅಮೆಂಡ್ಮೆಂಟ್ ಮಾಡ್ತಾರೆ. ನೆಕ್ಸ್ಟ್.